ಸ್ನೇಹಿತರೆ ನೋಡಿ, ಎಷ್ಟು ಪುಟ್ಟ ದಾಸವಾಳ ಗಿಡದಲ್ಲಿ ಎಷ್ಟು ದೊಡ್ಡ ಸೈಜ್ ದಾಸವಾಳ ಆಗಿದೆ. ಹಾಗೆ ಗುಲಾಬಿ ಗಿಡದಲ್ಲಿ ಮತ್ತೆ ಹೂಗಳು ತುಂಬಿಕೊಂಡಿದೆ ನೋಡಿ. ಆಗಲೇ ಹೂವೆಲ್ಲ ತುಂಬಿ ಕಟ್ ಮಾಡಿದ ಕೂಡ ನಿಮಗೆ ತೋರಿಸಿದ್ದೆ, ಈಗ ಮತ್ತೆ ಆಗಿದೆ. ಹಾಗೆ ಜಿರೇನಿಯಾ ಕೂಡ ತುಂಬಾ ಆಗಿದೆ. ಇದಕ್ಕೆಲ್ಲ ನಾನು ಏನು ಹಾಕ್ಕೊಡ್ತೀನಿ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಂದಿಷ್ಟು ತೋರಿಸಿದ್ದೀನಿ ನಿಮಗೆ, ಇವತ್ತು ಇನ್ನೊಂದು ತೋರಿಸ್ತಾ ಇದ್ದೀನಿ ಲಿಕ್ವಿಡ್ ಗೊಬ್ಬರನ. ನನ್ನ ಗುಲಾಬಿ ಗಿಡದಲ್ಲಿ ನೋಡಿ ಇವಾಗ ಮೂರನೇ ಸಾರಿ ಹೂಗಳಿಂದ ತುಂಬಿಕೊಂಡಿದೆ. ಆಗಲೇ ಕಟ್ ಮಾಡಿದ್ದು ನಿಮಗೆ ತೋರಿಸಿದ್ದೆ. ಈಗ ಮತ್ತೆ ಮೊಗ್ಗುಗಳಾಗಿತ್ತು ಅಂತ ಹೇಳಿದ್ನಲ್ವ, ಅದು ಮತ್ತೆ ಅರಳಿದೆ ನೋಡಿ. ನಾವು ಬೇರೆ ಬೇರೆ ರೀತಿಯ ಲಿಕ್ವಿಡ್ ಗೊಬ್ಬರಗಳನ್ನು ಕೊಡ್ತಾ ಇದ್ದರೆ ತುಂಬ ಚೆನ್ನಾಗಿ ಗಿಡ ಹೆಲ್ದಿಯಾಗಿರುತ್ತೆ. ಹೆಲ್ದಿಯಾಗಿದೆ ಅಂತಂದರೆ ಚೆನ್ನಾಗಿ ಚಿಗುರು, ಮೊಗ್ಗು, ಹೂವೆಲ್ಲ ಬಿಡುತ್ತೆ. ಗಿಡ ಹೆಲ್ದಿಯಾಗಿಲ್ಲ, ಹಾಳಾಯಿತು ಅಂತಂದರೆ ಮಾತ್ರ ಹೂ ಬಿಡೋದಿಲ್ಲ. ಮತ್ತು ಯಾವುದಾದ್ರೂ ಹುಳಗಳ ಬಾಧೆಯಿಂದ ಗಿಡ ಹಾಳಾಗ್ತಿದ್ರೂ ಕೂಡ ಹೂ ಬಿಡೋದಿಲ್ಲ. ಮತ್ತು ಮಣ್ಣು ಗಟ್ಟಿಯಾಗೋಗಿದೆ ಅಂದರೂ ಕೂಡ ಆಗ್ಲೂ ಗಿಡದಲ್ಲಿ ಹೂ ಬಿಡೋದಿಲ್ಲ. ಪಾಟಲ್ಲಿ ಮಣ್ಣು ಗಟ್ಟಿಯಾಗೋಗಿದೆ ಅಂದರೆ ಗಿಡ ಹಾಳಾಗ್ತಾ ಬಂದ್ಬಿಡತ್ತೆ. ಯಾಕೆ ಅಂತಂದರೆ ಬೇರಿಗೆ ಸೂರ್ಯನ ಪ್ರಕಾಶ ಸಿಗೋದಿಲ್ಲ, ಹಾಗೆ ನೀರು ಕೂಡ ಸರಾಗವಾಗಿ ಹೋಗಿ ಸಿಗೋದಿಲ್ಲ. ನಾವು ಏನೇನೆಲ್ಲ ಅದಕ್ಕೆ ಫುಡ್ ಕೊಟ್ಟಿರ್ತೀವಿ ನೋಡಿ, ಅದು ಕೂಡ ಬೇರಿಗೆ ಸಿಗೋದಿಲ್ಲ. ಆವಾಗ ಗಿಡ ಹಾಳಾಗ್ತಾ ಬರುತ್ತೆ. ಮಣ್ಣು ಗಟ್ಟಿ ಆದರೆ ಏನು ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ ಹಾಗಿದ್ರೆ ಇವತ್ತು ಹಾಕ್ತಿರೋ ಲಿಕ್ವಿಡ್ ಗೊಬ್ಬರ ಯಾವುದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಗಾರ್ಡನಿಗೆ ಬಳಸುವಂಥ ಒಂದು ಅಡಿಗೆ ಮನೆ ವಸ್ತುವನ್ನು ತೋರಿಸ್ತಾ ಇದ್ದೀನಿ. ಇದು ಆಲೂಗಡ್ಡೆ. ನಾವು ಬೋಂಡ ಮಾಡೋದಕ್ಕೆ, ಬಜ್ಜಿ ಮಾಡೋದಕ್ಕೆ, ಸಾಂಬಾರು ಮಾಡೋದಕ್ಕೆ, ಪಲ್ಯ ಮಾಡೋದಕ್ಕೆ, ಮಸಾಲೆ ದೋಸೆಗೆ, ಹಾಗೆ ಸಾದಾ ದೋಸೆಗೂ ಕೂಡ ಪಲ್ಯ ಮಾಡ್ಕೊಳ್ಳೋದಕ್ಕೆಲ್ಲ ಈ ಆಲೂಗಡ್ಡೆನ ಬಳಸ್ತೀವಿ ಅಲ್ವಾ. ನಂತರ ಚಿಪ್ಸ್ ಮಾಡ್ಕೋತೀವಿ, ಎಷ್ಟೊಂದು ತಿಂಡಿನ ಮಾಡ್ಬೋದು. ಈ ಆಲೂಗಡ್ಡೆ ತುಂಬ ಜನರಿಗೆ ಪ್ರಿಯ. ಎಷ್ಟೋ ಜನ ಪ್ರತಿದಿನದ ಬಳಕೆಯಲ್ಲಿ ಆಲೂಗಡ್ಡೆನ ಬಳಸ್ತಾರೆ. ಕೆಲವರು ಗ್ಯಾಸ್ಟ್ರಿಕ್ ಸಮಸ್ಯೆಯಲ್ಲಿ ಇರೋರು ಸ್ವಲ್ಪ ಇದರಿಂದ ದೂರ ಇರ್ತಾರೆ. ಆಲೂಗಡ್ಡೆಯನ್ನು ಹಾಕಿ ಏನೇ ಮಾಡಿದ್ರು ಒಳ್ಳೆ ಟೇಸ್ಟಿಯಾಗಿರುತ್ತೆ ಅಲ್ವಾ. ಆಲೂಗಡ್ಡೆಯಿಂದ ಅಡುಗೆ ಮಾಡುವಾಗ ನಾವು ಈ ಸಿಪ್ಪೆಯನ್ನು ತೆಗೆದೇ ತೆಗಿತೀವಿ ಅಲ್ವಾ. ಈ ಸಿಪ್ಪೆಯನ್ನು ನಾವು ಎಸೆಯೋದಕ್ಕೆ ಹೋಗಬಾರ್ದು. ಇದು ಗಿಡಗಳಿಗೆ ತುಂಬ ಒಳ್ಳೆಯ ಲಿಕ್ವಿಡ್ ಗೊಬ್ಬರ ಕೂಡ ಆಗುತ್ತೆ, ಅಥವಾ ಗೊಬ್ಬರ ಆಗಿ ಕೂಡ ರೆಡಿ ಆಗುತ್ತೆ. ಯಾಕೆಂದರೆ ಇದರ ಸಿಪ್ಪೆಯನ್ನು ನಾವು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ಗಿಡಕ್ಕೆ ಹಾಕಿದ್ರೂ ಒಳ್ಳೆಯದು, ಅಥವಾ ಇದರ ಸಿಪ್ಪೆಯನ್ನು ನೀರಲ್ಲಿ ನೆನೆಸ್ಬಿಟ್ಟು ನಾವು ಗಿಡಗಳಿಗೆ ಹಾಕಿದ್ರು ಕೂಡ ತುಂಬಾನೇ ಒಳ್ಳೆಯದು. ಇವಾಗ ನಾನು 2 ಆಲೂಗಡ್ಡೆನ ಬೋಂಡ ಮಾಡೋದಕ್ಕೆ ತಗೊಂಡಿದ್ದೀನಿ. 4 ಆಲೂಗಡ್ಡೆಗೆ 2 ಸಿಪ್ಪೆ ತೆಗಿತಾ ಇದ್ದೀನಿ. ಮೊದಲು ಇದರ ಸಿಪ್ಪೆನೆಲ್ಲ ತೆಕ್ಕೊಂಡ್ಬಿಡೋಣ. ಇದರ ಸಿಪ್ಪೆನ ತೆಗೆದು ನೀರಲ್ಲಿ ಒಂದಿನ ನಾವು ನೆನೆಸಿಟ್ಕೋಬೇಕು. ಇಲ್ಲ ಇದ್ರ ಪೇಸ್ಟ್ ಮಾಡಿದ್ರೆ ನಾವು ನೆನೆಸಿಡ್ಬೇಕು ಅಂತನೂ ಇಲ್ಲ. ಪೇಸ್ಟ್ ಮಾಡಿ ಆಗ್ಲೇ ನಾವು ಗಿಡದ ಬುಡಕ್ಕೆ ಹಾಕ್ಕೊಡ್ಬೋದು ಇದನ್ನ. ಇದರಲ್ಲಿ ಕ್ಯಾಲ್ಸಿಯಂ ಹೇರಳವಾಗಿ, ಪೊಟ್ಯಾಷಿಯಂ, ಫಾಸ್ಫರಸ್ ಮತ್ತೆ ಕ್ಯಾಲ್ಸಿಯಂ ಇರುತ್ತೆ. ಇದು ಗಿಡಗಳಿಗೆ ತುಂಬಾನೇ ಒಳ್ಳೇದು, ತುಂಬಾ ಚೆನ್ನಾಗಿ ಹೂ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ. ಹಾಗೇನೆ ಈ ಹೊಸ ಚಿಗುರುಗಳು ಬರೋದಿಕ್ಕೆ ಮತ್ತೆ ಗಿಡ ತುಂಬಾ ಚೆನ್ನಾಗಿ ಬಂದು ಮೊಗ್ಗುಗಳಿಂದ ತುಂಬಿಕೊಳ್ಳೋದಿಕ್ಕೆಲ್ಲ ಇದು ತುಂಬಾನೇ ಒಳ್ಳೆಯದು. ನೀವು ಕೂಡ ಇದನ್ನ ನಿಮ್ಮ ಗಿಡಗಳಿಗೆ ಮಾಡಿ ಹಾಕಿ. ಪ್ರತಿ 15 ದಿವಸಕ್ಕೊಮ್ಮೆ ಹಾಕಿದ್ರೆ ಸಾಕು, ಪ್ರತಿನಿತ್ಯ ಹಾಕ್ಬೇಕಂತಿಲ್ಲ. ಆದ್ರೆ ವಾರಕ್ಕೊಮ್ಮೆ ಹಾಕಿ, ವಾರಕ್ಕೊಮ್ಮೆ ಹಾಕಿದ್ರು ಕೂಡ ತುಂಬಾನೇ ಒಳ್ಳೆಯದು ಇದು. ಇದಕ್ಕೆ ನೀರಲ್ಲಿ ನೆನೆಸ್ಬಿಟ್ಟು ಆ ನಂತರ ನೀರನ್ನ ಮಿಕ್ಸ್ ಮಾಡಿ ಹಾಕಬೇಕು. ನಾನು ಆಗ್ಲೇ ಇದನ್ನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಮೊದಲನೇ ದಿನ ಮಾಡಿರುವಂಥದ್ದು ಇದು. ನೋಡಿ, ಇಲ್ಲೆಲ್ಲ ವೈಟ್ ವೈಟ್ ಬಂದಿದೆ, ತೋರಿಸ್ತೀನಿ. ಇವೆಲ್ಲ ಆಲೂಗಡ್ಡೆ ನೀರು. ಇವಾಗ ಸಿಪ್ಪೆ ತೆಗಿತಾ ಇರೋದನ್ನ ನಾನು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಳ್ತೀನಿ. ಹಾಗೆ ನೆನೆಸಿರುವಂಥ ಸಿಪ್ಪೆಯನ್ನು ಕೂಡ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ಇದೇ ನೀರಿನ ಜೊತೆಗೆ ಮಿಕ್ಸ್ ಮಾಡಿ ಇದಕ್ಕೆ ಮತ್ತೆ ನೀರನ್ನು ಸೇರಿಸ್ಬೇಕು.
ಇವಾಗ ಕಿತ್ತಿರುವಂಥ ಆಲೂಗಡ್ಡೆ ಸಿಪ್ಪೆ ಎಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಗಿಡಗಳಿಗೆ ಇದು ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ, ಒಳ್ಳೆ ಲಿಕ್ವಿಡ್ ಗೊಬ್ಬರ. ಹಾಗೆ ಇದಕ್ಕೆ ನೀರು ಹಾಕಿಟ್ಬಿಡೋಣ. ನೀರು ಹಾಕಿ 2 ದಿನಗಳ ಕಾಲ ಇದನ್ನು ಗಟ್ಟಿಯಾಗಿ ಮುಚ್ಚಿ ನೆನೆಸಿಟ್ಕೊಳ್ಳೋಣ.
ಆಲೂಗಡ್ಡೆಯನ್ನು ನೋಡಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಆಗಲೇ ಒಂದು ದಿವಸ ಆಗಿದೆ. ಮೇಲೆಲ್ಲ ನೋಡಿ ವೈಟ್ ವೈಟ್ ಥರ ಬಂದಿದೆ. ಇದು ಕೂಡ ಆಲೂಗಡ್ಡೆ ನೀರೇನೆ. ಆಲೂಗಡ್ಡೆ ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ, ಆ ನೀರು ಇದು. ಇವಾಗ ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ಈ ಆಲೂಗಡ್ಡೆ ಸಿಪ್ಪೆಯನ್ನು ಅದರಲ್ಲಿ ಹಾಕ್ಕೊಳ್ತೀನಿ. ಹಾಕ್ಬಿಟ್ಟು ಇದನ್ನು ಪೇಸ್ಟ್ ರೆಡಿ ಮಾಡ್ಕೋತೀನಿ. ಈ ಸಿಪ್ಪೆ ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಆಲೂಗಡ್ಡೆ ಪೇಸ್ಟ್ ರೆಡಿಯಾಗಿದೆ. ಇದನ್ನು ಇದೇ ನೀರಿಗೆ ಹಾಕೋಣ. ಆಲೂಗಡ್ಡೆ ನೆನೆಸಿಟ್ಕೊಂಡಿದ್ವಲ್ಲ ನಾವು, ಅದೇ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಬಕೆಟ್ ಹಾಕೊಳ್ತಾ ಇದ್ದೀನಿ. ಅರ್ಧ ಲೀಟ್ರಷ್ಟು ಆಲೂಗಡ್ಡೆ ಸಿಪ್ಪೆಯ ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದಾಗಿತ್ತಲ್ವ, ಅದಕ್ಕೆ ಈಗ 2 ಲೀಟ್ರಷ್ಟು ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಇವಾಗ ಇದನ್ನು ಗಿಡಗಳಿಗೆ ಕೊಡೋಣ. ಇದನ್ನು ನೀವು ದಾಸವಾಳ, ಗುಲಾಬಿ, ಸೇವಂತಿಗೆ, ಮಲ್ಲಿಗೆ, ಜಿರೇನಿಯಾ, ಜರ್ಬರ್ ಯಾವುದಕ್ಕಾದರೂ ಕೊಡ್ಬೋದು. ಇವಾಗ ನಾನು ಪ್ರತಿಯೊಂದು ಗಿಡಕ್ಕೂ ಇದನ್ನು ಒಂದೊಂದು ಲೋಟದಷ್ಟು ಹಾಕಿ ಕೊಡ್ತಾ ಇದ್ದೀನಿ. ಬೇರೆ ಬೇರೆ ರೀತಿಯ ಲಿಕ್ವಿಡ್ ಗೊಬ್ಬರಗಳನ್ನು ತೋರಿಸಿದ್ದೀನಿ. ಅದರ ಲಿಂಕನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಗಿಡಗಳಿಗೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಡತ್ತೆ ಅಂತೇಳಿ ಆನಂತರ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ, ಹೂ ಬಿಟ್ಟ ಮೇಲೆ.
ಒಂದೊಂದು ಲೋಟದಷ್ಟು ನೀವು ಪ್ರತಿ ವಾರಕ್ಕೊಮ್ಮೆ ಹಾಕಿಕೊಟ್ರಂತೂ ತುಂಬಾ ಒಳ್ಳೆಯದು. ಇವತ್ತಿನ ಈ ಗಾರ್ಡನ್ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ಇವಾಗ ಗಾಯತ್ರಿ ಹಾಬೀಸಲ್ಲಿ ಗಾರ್ಡನ್ ಕಾಂಪಿಟೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರು ನಿಮ್ಮ ಗಾರ್ಡನ್ ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ.